ವಿಚಾರ ಮಾಡಿದೀವಿ ನಾವು? ಅಲ್ಲ, ಎಲ್ಲಿಂದ ಬಂದೆ, ಈ ಶರೀರ ಬಿದ್ದು ಹೋದ ಮೇಲೆ ಎಲ್ಲಿಗೆ ಹೋಗುತ್ತೇವೆ? ಏನ್ ಶರೀರ ಕೂಡ ಸಾಯ್ತಾವ ಅಂತೀರೇನ? ಶರೀರ ಕೂಡ ಸಾಯುವುದಿಲ್ಲ ನಾವು, ಶರೀರ ಸಾಯ್ತದ. ಸುಖ ಮತ್ತು ದುಃಖ ಎರಡಿದಾವ್ ನಮ್ಮ ಅನುಭವದಲ್ಲಿ, ಒಂದು ಸುಖ, ಒಂದು ದುಃಖ. ಸುಖದ ಪ್ರಾಪ್ತಿ ಆಗ್ಬೇಕಾದ್ರೆ ಪುಣ್ಯ ಬೇಕು ಇಲ್ಲಿವರೆಗೆ ಹೇಳ್ಯಾರ. ದುಃಖ ಬೇಕಂತ ದೊಡ್ಡದವ್ರು ಯಾರಿದ್ದೇವು ನಾವು? ಅಲ್ಲ, ಏನು ಉದ್ಯೋಗ ಮಾಡ್ತಾ ಇದ್ದೀರಲ್ಲ, ದುಃಖ ಬೇಕು ಅಂತ ಯಾರಾದರೂ ದುಡಿದವರು ಇದ್ದೇವೆಯೇ ಅಂತ ಪ್ರಶ್ನೆ ಮಾಡಿದ್ರೆ ಏನು ಉತ್ತರ? ಯಾರೂ ದುಡೋದಿಲ್ಲ. ನನಗೆ ದುಃಖ ಬರಲಿ ಅಂತ ಯಾರೂ ಪ್ರಾರ್ಥನೆ ಮಾಡಿಲ್ಲ. ಮತ್ ದುಃಖ ಯಾಕೆ ಬರ್ತದೆ? ದುಃಖ ಯಾಕೆ ಬರ್ತಾವ ನಮ್ಮ ಜೀವನದಲ್ಲಿ? ನೀವು ದುಃಖಿಗಳು ಇಲ್ಲವೇ ಇಲ್ಲ, ಕಷ್ಟ ಕೋಟಲೆಗಳು ಬಂದಿಲ್ಲ ನಿಮಗ, ಬಂದವು. ಯಾಕೆ ಬಂದವು? ಸ್ವಲ್ಪ ವಿಚಾರ ಮಾಡೋಣಲ್ಲ, ಯಾಕೆ ಬಂದಾವಂತ. ಪಾಪ ಕರ್ಮದ ಫಲ ದುಃಖ, ಪುಣ್ಯ ಕರ್ಮದ ಫಲ ಸುಖ. ನೀವೇನೋ ತಿಳ್ಕೊಂಡಿದ್ದೀರಿ, ನಾನು ಪುಣ್ಯ ಕರ್ಮ ಭಾಳ ಮಾಡೀನಿ, ದುಡಿದ್ನಿ, ಅದಕ್ಕೆ ಸುಖ ಸಿಕ್ಕದ ಅಂತ. ಹ್ಞೂ ಒಪ್ಪುನು ಬಿಡ, ಪುಣ್ಯ ಕರ್ಮ ಮಾಡಿದಿ, ದುಡಿದ್ದಿ, ಸುಖ ಸಿಕ್ಕದ. ಪಾಪ ಯಾಕೆ ಬಂತು? ದುಃಖ ಯಾಕೆ ಬಂತು? ಅಂದ್ರೆ ಅದ್ರಿಂದ ಪಾಪ ಇದೆ ಅಂತ ಅರ್ಥ. ದುಃಖ ಯಾಕೆ ಬಂತು ಕೇಳಿದ್ರೆ ಉತ್ತರ ಇಲ್ಲ. ಅಂದ್ರೆ ಈ ಶರೀರ ಕೂಡ ನಾವು ಸತ್ತು ಹೋಗಿಲ್ಲ, ಈ ಶರೀರ ಅಟ್ಟ ಸತ್ತದ. ಈ ಶರೀರ ಕೂಡ ನಾವು ಸತ್ತು ಹೋಗಿದ್ರೆ ಕೃತಹಾನಿ ಅಕೃತ ಅಭ್ಯಾಗಮ ಅಂತ ಎರಡು ದೋಷ ಬರ್ತಿದ್ದು. ಕೃತಹಾನಿ ಅಕೃತ ಅಭ್ಯಾಗಮ ಅಂತ ಎರಡು ದೋಷ ನಮ್ ಬೆನ್ನ ಹತ್ತಾವ. ಅಂದ್ರೆ ಮಾಡಿದ್ದು ನೂನಲಿಲ್ಲ, ಯಾವನೋ ಮಾಡದವನು ಉಂಡ ಅಂತಂದ್ರ ಅರ್ಥ ಅಷ್ಟೇ. ಆದರೆ ಮುಖ್ಯ ಕರ್ತವ್ಯ ಏನು ಅಂತ ಕೇಳಿದರೆ, ನಮ್ಮನ್ನು ನಾವು ತಿಳಿಯುವುದಕ್ಕಾಗಿ ಬಂದವರು, ಅದನ್ನು ಸಾಧಿಸುವುದೇ ಮಾನವ ಧರ್ಮ. ಸ್ವಧರ್ಮೇ ನಿಧನಂ ಶ್ರೇಯಃ ಪರಧರ್ಮೋ ಭಯಾವಹ, ಗೀತೆಯಲ್ಲಿ ಬರುವಂತಹ ಮಾತಿದು. ಸ್ವಧರ್ಮೇ ನಿಧನಂ ಶ್ರೇಯಃ ಪರಧರ್ಮೋ ಭಯಾವಹ. ಲೋಕ ರೂಢಿ ಏನೇನೋ ದೃಷ್ಟಾಂತ ಕೊಡ್ತೇವೆ, ಅವೆಲ್ಲ ಟೈಮ್ ಇಲ್ಲ, ಅದನ್ನ ಕೊಡೋದಿಲ್ಲ ಈಗ ನಾ. ಸ್ವಧರ್ಮ ಅಂದ್ರೆ ಏನು, ಪರಧರ್ಮ ಅಂದ್ರೆ ಏನು, ಎರಡನ್ನೇ ಹೇಳ್ತೇನೆ ನಾ. ಪರಧರ್ಮ ಅಂದ್ರೆ ಈ ಶರೀರದ ರಕ್ಷಣೆ ಏನ್ ಮಾಡಕತ್ತಿದೆವು, ಇದು ಪರಧರ್ಮ. ಸ್ವಧರ್ಮ ಅಂದ್ರೆ ನನ್ನ ಸ್ವರೂಪವೇನೆಂದು ತಿಳಿದುಕೊಳ್ಳುವ ಮಾರ್ಗದಲ್ಲಿ ನಡೆಯುತ್ತೇವೆ ಅಲ್ಲ, ಅದು ಸ್ವಧರ್ಮ. ಅದು ನಿವರ್ತಕ ಕರ್ಮ, ಇದು ಪ್ರವರ್ತಕ ಕರ್ಮ. ಪ್ರವರ್ತಕ ಕರ್ಮ ಪರಧರ್ಮ, ನಿವರ್ತಕ ಕರ್ಮ ಸ್ವಧರ್ಮ. ಇವು ಶಾಸ್ತ್ರೀಯ ಭಾಷೆ.
ನಿವರ್ತಕ ಕರ್ಮ ಅಂದ್ರೆ ಏನ್ರಿ ಅಂತ ಕೇಳಿದ್ರೆ, ಫಲಾಪೇಕ್ಷೆ ಇಲ್ಲದೆ ನಿಮ್ಮ ನಿಮ್ಮ ಕರ್ತವ್ಯಗಳನ್ನು ಮಾಡ್ರಿ. ಕರ್ತವ್ಯಗಳನ್ನು ಬಿಡ್ರಿ ಅಂತಂದ್ರೆ ಅರ್ಥ ಅಲ್ಲ. ಫಲದ ಅಪೇಕ್ಷೆ ಇಲ್ಲದೆ ನಿಮ್ಮ ನಿಮ್ಮ ಕರ್ತವ್ಯಗಳನ್ನು ನೀವು ಮಾಡಿದ್ದೇ ಆದರೆ ಅದು ನಿವರ್ತಕ ಧರ್ಮ. ಇನ್ನು ಫಲವನ್ನು ಬಯಸಿ ನಿಮ್ಮ ನಿಮ್ಮ ಕರ್ತವ್ಯಗಳನ್ನು ನೀವು ಮಾಡಿದ್ದೇ ಆದರೆ ಅದು ಪರಧರ್ಮ. ಪರಧರ್ಮ ಮರಣ ಕರ್ಕೊಂಡು ಹೋಗ್ತದ. ಶರೀರ ಸಾಯ್ತದಿಲ್ಲ, ಸಾಯ್ತದ. ಮತ್ ನಾ ಸತ್ಯ ಅಂತಿ, ನಾನು ಸತ್ನೆ ಅಂತಿ. ಆಗ ಪರಧರ್ಮ ಮರಣಕ್ಕೆ ಕರ್ಕೊಂಡು ಹೋಗ್ತದ, ಸ್ವಧರ್ಮ ನಿನ್ನನ್ನ ಅಜರಾಮರನನ್ನಾಗಿ ಮಾಡ್ತದ. ಅದಕ್ಕಾಗಿ ನಾವು ಬಂದಿದ್ದೇವೆ. ಇರ್ಲಿ, ಇವೆರಡು ಎರಡ ಮಾತು ಆರಂಭದಲ್ಲಿ, ಇನ್ನೊಂದೆರಡು ಮಾತು ಹೇಳಿ ಮುಗಿಸ್ಬಿಡ್ತೇನೆ. ಏನಿದರ ಅಭಿಪ್ರಾಯ ಅಂತ ಕೇಳಿದ್ರೆ, ಸದೃಶ್ಯಂ ಚೇಷ್ಟತೆ ಸ್ವಸ್ಯಾಹ ಪ್ರಕೃತೇ ಜ್ಞಾನವಾನಪಿ ಪ್ರಕೃತಿಂ ಯಾಂತಿ ಭೂತಾನಿ ನಿಗ್ರಹ ಕಿಂ ಕರಿಷ್ಯತಿ. ಇದೊಂದು ಶ್ಲೋಕ ಗೀತೆಯಲ್ಲಿ ಬರುವಂಥದ್ದೇ. ಸ ಸದೃಶ್ಯಂ ಚೇಷ್ಟತೆ ಸ್ವಸ್ಯಾಹ ಪ್ರಕೃತೇ ಜ್ಞಾನವಾನಪಿ, ಸ್ವಭಾವ. ಸದೃಶ್ಯಂ ಚೇಷ್ಟತೆ ಸ್ವಸ್ಯಾಹ ಪ್ರಕೃತಿ, ಪ್ರಕೃತಿ ಅಂದ್ರೆ ಸ್ವಭಾವ. ಏನು ಸ್ವಭಾವ? ದೃಷ್ಟಾಂತ ಒಂದೆರಡು ಕೊಡ್ತೇನೆ. ಕೆಳಮುಖವಾಗಿ ಹರಿಯುವುದು ನೀರಿನ ಸ್ವಭಾವ, ಮೇಲ್ಮುಖವಾಗಿ ಉರಿಯುವುದು ಬೆಂಕಿಯ ಸ್ವಭಾವ. ಹಾಗೆಯೇ ಸಂಚಾರ ಮಾಡುವುದು ಗಾಳಿಯ ಸ್ವಭಾವ. ಇದು ಸ್ವಭಾವಕ್ಕೆ ಒಂದೆರಡು ಉದಾಹರಣೆ ಸಾಕು. ಸ್ವಭಾವ, ನೀವು ಬೆಂಕಿ ಹಿಂಗೆ ಕೆಳಮುಖವಾಗಿ ಹಿಡಿದ್ರು ಮೇಲ್ಮುಖವಾಗಿ ಉರಿದದ, ಅದರ ಸ್ವಭಾವ. ಹಾಗೆ ಕಣ್ಣಿಗೆ ನೋಡುವ ಸ್ವಭಾವ, ಕಿವಿಗೆ ಕೇಳುವ ಸ್ವಭಾವ, ನಾಲಿಗೆಗೆ ಮಾತನಾಡುವ ಸ್ವಭಾವ, ಎಲ್ಲ ಇಂದ್ರಿಯಗಳಿಗೆ ಸ್ವಭಾವ ಅಂತಿದೆ. ಆದ್ರೆ ಅಲ್ಲಿ ಧರ್ಮ ಅಧರ್ಮ ಎರಡೂ ತಯಾರಾಗ್ತಾವ. ಸ್ವಭಾವದಲ್ಲಿ ಧರ್ಮವೂ ತಯಾರಾಗ್ತದ, ಅಧರ್ಮವೂ ತಯಾರಾಗ್ತದ. ಅದು ನಿನ್ನ ಪ್ರಯತ್ನಕ್ಕೆ ಅಧೀನ. ನೋಡು, ಗಂಗಾದೇವಿ, ಗಂಗಾದೇವಿ ಅಂದ್ರೆ ಕಾಶಿಯಲ್ಲಿ ಗಂಗಾ ನದಿ ಹರಿತಾಳಲ್ಲ, ಗಂಗಾ ಪಾಪಂ ಶಶಿ ತಾಪಂ ಅಂತ ಒಂದು ಶ್ಲೋಕ ಇದೆ. ಗಂಗಾದೇವಿಯ ಜಲದಲ್ಲಿ ನಾವು ಸ್ನಾನ ಮಾಡಿದ್ವಿ ಅಂದ್ರೆ ಎಲ್ಲ ಪಾಪ ತೊಳಿತಾಳಂತೆ. ಎಲ್ಲ ಪಾಪ, ಪಾಪಿಗಳ ಪಾಪವನ್ನು ತೊಳೆಯುತ್ತಾಳೆ. ಭಾರತೀಯರು ನಾವು ನಂಬಿದಂತಹ ಒಂದು ಆಸ್ತಿಕ್ಯ ಭಾವನೆ. ಗಂಗಾ ನದಿ ಬಹಳ ಪ್ರಸಿದ್ಧ. ಗಂಗಾ ಜಲಲವ ಕಣಿಕಾ ಪೀತ ಅಂತೆಲ್ಲ ಹಾಡಿದ್ದಾರೆ. ಆದ್ರ ಆ ಗಂಗಾದೇವಿ ಯಾರನ್ನು ಪ್ರಾರ್ಥನೆ ಮಾಡ್ತಾಳಂದ್ರೆ ಪಾಪ ತುಂಬಿ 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 ಭಾರ ಆಗಿರ್ತದ ಆಕೆಗೆ. ಆಕೆಂತಾಳಂತ, ಪರದಾರ ಪರದ್ರವ್ಯ ಪರದ್ರೋಹ ಪರಾಂಗುಖ. ಪರದಾರ ಪರದ್ರವ್ಯ ಪರದ್ರೋಹ ಪರಾಂಗುಖ ಕದಾಗತ್ಯ ಮಾಂ ಪಾವಯಿಷ್ಯತಿ. ಏನ್ ಕೇಳ್ತಾಳಂದ್ರ ಗಂಗಾ ನದಿ, ಪರದಾರ ಪರದ್ರವ್ಯ. ಪರದಾರ ಅಂದ್ರೆ ಪರರ ಹೆಂಡತಿ, ಪರದ್ರವ್ಯ ಅಂದ್ರೆ ಇನ್ನೊಬ್ಬರ ಹಣ. ಪರದಾರ ಪರದ್ರವ್ಯ. ಪರದ್ರೋಹ ಇನ್ನೊಬ್ಬರಿಗೆ ದ್ರೋಹ ಮಾಡದೇ ಇರುವುದು, ಇನ್ನೊಬ್ಬರ ಆಸ್ತಿಯನ್ನು ಕದಿಯದೇ ಇರುವುದು ಪರಾಂಗುಖ. ಇವೆಲ್ಲವುಗಳಿಂದ ಪರಾಂಗುಖನಾಗಿರುವಂತಹ ಒಬ್ಬ ಸಾಧಕನು ಅಥವಾ ಒಬ್ಬ ತತ್ವಜ್ಞಾನಿಯು ಯಾವಾಗ ಬಂದು ನನ್ನಲ್ಲಿ ತನ್ನ ಪಾದಗಳನ್ನು ಇಡುತ್ತಾನೆಯೋ ಆಗ ನನ್ನ ಪಾಪಗಳೆಲ್ಲವೂ ಸುಟ್ಟು ಹೋಗುತ್ತವೆ ಅಂತ ಸದ್ಗುಣವಂತನಾದ ಸನ್ಯಾಸಿಯ ಆಗಮನವನ್ನು ಪ್ರಾರ್ಥನೆ ಮಾಡ್ತಾ ಇರ್ತಾಳೆ ಗಂಗಾದೇವಿ. ಅಂದ್ರೆ ಪಾಪ ಹೇಗೆ ತಯಾರಾಗ್ತದ ಅಂತ ಕೇಳಿದ್ರೆ, ಮಾನವ ಜನ್ಮದಲ್ಲಿಯೇ ಪಾಪ ಒಪ್ಪಿದ್ದೇವೆ, ಇನ್ನುಳಿದ ಜನ್ಮಗಳಲ್ಲಿ ಪಾಪ ಒಪ್ಪಿಲ್ಲ, ಪುಣ್ಯನೂ ಒಪ್ಪಿಲ್ಲ. ಮಾನವ ಜನ್ಮದಲ್ಲಿಯೇ ಪಾಪವನ್ನು ಒಪ್ಪಿದ್ದರಿಂದ ಇವು ಸ್ವಾರ್ಥಿ ಇದ್ದಾನ, ಅದಕ್ಕೆ ಪಾಪ ತಯಾರಾಗ್ತದ. ಸ್ವಾರ್ಥಿ ಆದಂದ್ರೆ ಏನೆಲ್ಲ ಮಾಡ್ತಾನ. ಇಲ್ಲಿ ಪರಿವರ್ತನೆ ಆಗ್ಬೇಕು. ನಾ ಸ್ವಭಾವ ಹೇಳಕ್ ಹೊರಟಿದ್ದೇನೆ, ಪರಿವರ್ತನೆ ಆಗ್ಬೇಕು. ನೋಡು, ಪರ ಪರಸ್ತ್ರೀಯರನ್ನು ನೋಡು, ಮಾತ್ರವತ್ ಪರದ ಪರದಾರಾಹ. ತಾಯಿಯಂತೆ ನೋಡಿದೀ ಅದು ಧರ್ಮ ಆಗ್ತದ. ಭೋಗ್ಯಕ್ಕೆ ಅಥವಾ ಭೋಗಕ್ಕೆ ಯೋಗ್ಯವಾದ ಭೋಗ್ಯ ಪದಾರ್ಥ ಅಂತ ನೋಡಿದಿ ಅಧರ್ಮ ಆಗ್ತದ. ಗೊತ್ತಾಕತಿಲ್ಲ. ಮಾತೃಭಾವದಿಂದ ನೋಡಿದಿ ಧರ್ಮ, ಬೇರೆ ಭಾವದಿಂದ ನೋಡಿದಿ ಅಧರ್ಮ. ಇದರಂತೆ ಎಲ್ಲ ಇಂದ್ರಿಯಗಳಲ್ಲಿ ಧರ್ಮ ಮತ್ತು ಅಧರ್ಮ ತಯಾರಾಗ್ತಾವ. ಎಲ್ಲ ಇಂದ್ರಿಯಗಳಲ್ಲಿ. ಟೈಮ್ ಭಾಳ ಆಗಿದೆ, ಒಂದನ್ನು ಹೇಳಿದ್ದೇನೆ, ಇದಕ್ಕೆ ಉಪಲಕ್ಷಣ ಅಂತ ಕರೀತಾರೆ. ಉಪಲಕ್ಷಣ ಒಂದ ಹೇಳಿ ಎಲ್ಲ ತಿಳ್ಕೊಳ್ರಿ ಅನ್ನೋದು ಉಪಲಕ್ಷಣ. ಅಡಿಗೆ ಮಾಡ್ಲಿಕ್ಕೆ, ಅನ್ನ ಮಾಡ್ಲಿಕ್ಕೆ ಒಲಿ ಮ್ಯಾಗ ಅಕ್ಕಿ ಹಾಕಿರ್ತಾರೆ ತಾಯಂದಿರು. ಆಯ್ತು, ಅದು ಕುದ್ದಾಗ ನೋಡ್ತಾರ, ಎಲ್ಲ ಕುದ್ದತೋ ಇನ್ನೂ ಉಳ್ದತೋ ಅಂತ. ಒಂದ್ ಅಕ್ಕಿ ಕಾಳು ಹಿಚುಕಿ ನೋಡಿದಾಗ ಅದು ಕುದ್ದಿತ್ತಂದ್ರೆ ಎಲ್ಲ ಅಕ್ಕಿ ಕಾಳು ಕುದ್ದಾವ ಅಂತ ಅರ್ಥ. ಏ ಇದೊಂದು ಕುದ್ದತಿ ಇನ್ನೊಂದು ಕುದ್ದಿಲ್ಲ ಅಂತ ಮತ್ತೊಂದು ಹಿಚುಕಳು ಮತ್ತೊಂದು ಹಿಚುಕಳು ಮತ್ತೊಂದು ಹಿಚುಕಳು ಅದು ಅನ್ನ ಆಕೈತಿ, ಏನಾಕೈತಿ, ಅದು ಗಂಜಿ ಆಕೈತಿ. ಒಂದು ಹಿಚಕಬೇಕು, ಒಂದ ಹಿಚಕಿದಾಗ ಉಳ್ದದ್ದೆಲ್ಲ ಕುದ್ದಿದೆ ಅಂತ ಗೊತ್ತಾಗ್ತದ. ಇದು ಉಪಲಕ್ಷಣ. ಹಾಗೆ ಒಂದು ಇಂದ್ರಿಯದ ಬಗ್ಗೆ ನಾ ಹೇಳಿದ್ದೇನೆ, ಇನ್ನುಳಿದ ಇಂದ್ರಿಯಗಳನ್ನು ನೀವು ಅರ್ಥ ಮಾಡಿಕೊಡ್ರಿ ಅಂತ ಶಾಸ್ತ್ರ ಬಲ್ಲವರು. ಅಲ್ಲಿ ಹಿಂದಿನ ಭಾವನೆ ಬಹಳ ಮುಖ್ಯ. ನೀವು ಕೊಡುವಾಗ ನಿನ್ನದನ್ನು ನನಗೆ ಕೊಟ್ಟೆ ಅಂದ್ರೆ ಧರ್ಮ ಆಗ್ತತಿ, ನಾನು ಕೊಟ್ಟೆ ಅಂದ್ರೆ ಅಧರ್ಮ. ಹೀಗೆ ಪ್ರತಿಯೊಂದರಲ್ಲಿ ಧರ್ಮ ಅಧರ್ಮ ಅನ್ನೋದು ಹಾಸು ಹಕ್ಕಾಗಿದೆ. ಆ ಅಧರ್ಮ ಹೋಗ್ಬೇಕು, ಧರ್ಮ ನಮ್ಮ ಕಾರ್ಯದಲ್ಲಿ ನಮ್ಮ ಕರ್ಮಗಳಲ್ಲಿ ತುಂಬಬೇಕು. ಆವಾಗ ಅಂತಃಕರಣ ಶುದ್ಧ ಆಗ್ತದೆ. ಅಂತಃಕರಣ ಶುದ್ಧ ಆದಾಗ ನಾ ಯಾಕೆ ಬನ್ನಿ, ನನ್ನ ಕರ್ತವ್ಯ ಏನು, ನಮ್ಮ ಈ ಶರೀರ ಬಿದ್ದ ಮೇಲೆ ಎಲ್ಲಿ ಹೋಗ್ತೇನೆ ಅನ್ನೋದೆಲ್ಲವನ್ನೂ ತಿಳಿಯುವಂತಹ ತಾಕತ್ ನಮಗ್ ಬರ್ತದ. ನಮ್ಮ ಇಂದ್ರಿಯಗಳಲ್ಲಿ ವ್ಯವಹಾರಗಳಲ್ಲಿ ಧರ್ಮ ತುಂಬಬೇಕು, ಅಧರ್ಮ ಕಡಿಮೆ ಆಗ್ಬೇಕು. ಅದೇನು ನೀವು ಕೈಲಿ ರೊಕ್ಕ ಹಾಕೋದು ಬೇಕಾಗಿಲ್ಲ, ಭಾವನೆ ಮುಖ್ಯ ಇದೆ. ಆ ಭಾವನೆಯಿಂದಲೇ ಇದೆಲ್ಲ ಗಳಿ ಗಳಿಸಲಿಕ್ಕೆ ಬರ್ತದೆ. ಧರ್ಮ ಮತ್ತು ಅಧರ್ಮ ಯಾವುದರಿಂದ ಉಂಟಾಗೋದು? ಭಾವನೆಯಿಂದ ಉಂಟಾಗುವಂಥದ್ದು. ಅದಕ್ಕಾಗಿ ಪರಿಣಾಮದಳು ಮನದ ಪರಿಣಾಮವೇ ಚೆಲುವು ಅಂತ ವಚನಕಾರರು ಇದೇ ವಿಷಯವನ್ನು ಇನ್ನೊಂದು ರೀತಿಯಲ್ಲಿ ಹೇಳಿದ್ದಾರೆ. ಪರಿಣಾಮದಳು ಮನಸ್ಸಿನ ಪರಿಣಾಮ ಬದಲಾಯಿತ ಅಂದ್ರೆ ಮಾನವರಾಗಿ ಹುಟ್ಟಿದ್ದು ಸಾರ್ಥಕ ಅಂತ ಇದರ ಮುಖ್ಯವಾದ ಅಭಿಪ್ರಾಯ. ಸಮಯ ಬಹಳಾಗಿದೆ, ಹೋಳಿಗೆ ಕರಿಯಾಕತ್ತಾವ ಅಂತ ಹೇಳ್ತಾ ನನ್ನ ಎರಡು ಮಾತುಗಳು ಮುಕ್ತಾಯ ಮಾಡ್ತೇನೆ. ಓಂ ತತ್ಸತ್ ಪರಬ್ರಹ್ಮನೇ ನಮಃ.
ಸುಂದರವಾಗಿರ್ತಕ್ಕಂಥ ಆಶೀರ್ವಚನವನ್ನ ನೀಡಿದ್ದಾರೆ. ಅವರಿಗೆ ಜೋರಾದ ಚಪ್ಪಾಳೆಗೆ ಧನ್ಯವಾದಗಳನ್ನ ಸಮರ್ಪಣೆ ಮಾಡಿ ಮಂಗಲ ಗೀತೆಯನ್ನು ಹಾಡಲಿಕ್ಕೆ ನಮ್ಮ ರಂಗನವರು ಸರ್ ಮತ್ತು ಕವಿತಾಚಾರ್ಯರು ಅವರು ವೇದಿಕೆ ಕಡೆ ಬರಬೇಕು, ಮಲ್ಲೇಶ್ ಅವರು ಬರಬೇಕು. ಬಹಳ ಶ್ರೇಷ್ಠವಾಗಿರ್ತಕ್ಕಂಥ ವಿಚಾರಗಳನ್ನ ಹೇಳುತ್ತಾ ಬಂದಿದ್ದೀರಿ. ಯಮ ಧರ್ಮ ಇನ್ನೊಂದು ಹೆಸರು ನೋಡಿ, ಯಮ ಧರ್ಮ. ಏನ್ ಮಾಡ್ತಾರಂದ್ರೆ ಅಧರ್ಮಿಗಳಿಗೆ ಯಮ, ಪುಣ್ಯಾತ್ಮರಿಗೆ ಧರ್ಮ ಅನ್ನುವಂತಹ ವಿಶೇಷವಾಗಿರ್ತಕ್ಕಂಥ ವಿಚಾರಗಳನ್ನು ಮೂರು ದಿನಗಳ ಪರ್ಯಂತ ಕೇಳಿದ್ದೀರಿ. ನಾಳಿನ ದಿವಸ ಬೆಳಿಗ್ಗೆ ಏನಾಗ್ತದಂದ್ರೆ ಪಾಲ್ಕಿ ಕಾರ್ಯಕ್ರಮ ಇತ್ತು. ಅಲ್ಲಿ ಹಿರಿಯರು ಒಬ್ಬರು ನಿಧನರಾದ ಸಲುವಾಗಿ ಕಾರ್ಯಕ್ರಮವನ್ನ ಆ ಸ್ವಲ್ಪ ಸ್ತಬ್ಧ ಇದೆ ಈಗ ಕೆಲಸ ಕಾರ್ಯಕ್ರಮ. ಸಾಯಂಕಾಲ ಮುಗಿದ ನಂತರ ಸಂಕ್ಷಿಪ್ತವಾಗಿ ಪೂಜಾ ಇದೆ, ಸಂಕ್ಷಿಪ್ತ ಪೂಜೆಗಳು ನಡೀತಾ ಇದ್ದಾವ ಅನ್ನುವಂಥ ಮಾತುಗಳನ್ನು ಹೇಳ್ತಾ ಮೂರು ದಿನಗಳ ಪರ್ಯಂತ ನಮ್ಮ ತಾಯಿ ಶರಣರು ಇವತ್ತು ಕಾರ್ಯಕ್ರಮ ಎಲ್ಲ ತಮ್ಮ ಕಾರ್ಯಗಳನ್ನ ಬಿಟ್ಟು ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿದರೆ. ಸದ್ಗುರು ರಾಮಾರೂಢರ ಹಾಗೂ ಶಂಭುಲಿಂಗಾನಂದ ಅಪ್ಪಂಗಳ, ದಯಾನಂದ ಅಪ್ಪಂಗಳ ಆಶೀರ್ವಾದ ಸದಾ ಕಾಲ ಆಯುಷ್ಯ ಆರೋಗ್ಯ ಭೋಗಭಾಗ್ಯ ಸಂಪತ್ತನ್ನ ಕರುಣಾ ಮಾಡಿ. ಆ ಮಂಗಲಗೀತೆಯನ್ನ ಮಲ್ಲೇಶ್ವರ ಅವರು
ಶ್ರೀ ವಿಶ್ವರಾಧ್ಯಾಯ ಮಂಗಲಂ ಶಿವ ವಿಶ್ವೈಕಪಾಲಾಯ ಮಂಗಲಂ.